ಒಂದ್ಕಡೆ ಬಿಜೆಪಿ ಕಾಲದ 40% ಕಮಿಷನ್ ಆರೋಪದ ಸಂಬಂಧ ಸರ್ಕಾರ SIT ರಚನೆಗೆ ಮುಂದಾಗಿದೆ. ಇತ್ತ ಗುತ್ತಿಗೆದಾರರ ಸಂಘ ಹಾಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡಿರುವಂತಹ ಆರೋಪ ಮತ್ತೊಂದು ಕದನಕ್ಕೆ ಸಾಕ್ಷಿಯಾಗಿದೆ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕಮಿಷನ್ ಬಾಂಬ್, ಬಿಜೆಪಿ ಗರಂ.
ಎಲ್ಲ ಇಲಾಖೆಗಳು ಆಲ್ಮೋಸ್ಟ್ ಬೇರೆ ಪದ ಉಪಯೋಗಿಸೋದು ಬೇಡ, ಮಧ್ಯವರ್ತಿಗಳು ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ವಿಧಾನಸೌಧದ ಯಾವುದೇ ಮಂತ್ರಿ ಆಫೀಸ್ಗೆ ಹೋಗಿ, ಮಂತ್ರಿಗಳ ಆಫೀಸೆಲ್ಲ ಕಲೆಕ್ಷನ್ ಸೆಂಟರ್, ಅವರ ಬಂಧುಗಳೆಲ್ಲ ಕಲೆಕ್ಷನ್ ಏಜೆಂಟ್.
ಇವ್ರು ಬೇಗ ಸರ್ಕಾರ ಎಚ್ಚೆತ್ಕೊಂಡ್ರೆ ಸರಿ.
60% ಕಮಿಷನ್ ಪಡೆದಿರುವಂತ ಏಕೈಕ ಸರ್ಕಾರ.
ಹಿಂದಿನ ಬಿಜೆಪಿ ಸರ್ಕಾರಕ್ಕಿಂತ ಈ ಬಾರಿಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚು ಕಮಿಷನ್ ಪಡೀತಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ ಅಂತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಆರೋಪ ಮಾಡಿದ್ದಾರೆ.
40% ಆರೋಪ ಅಂತ ನಾವು ಹೇಳ್ತಾ ಇಲ್ಲ, ಹಣ ಬಿಡುಗಡೆಗೆ ಹಿಂದಿನ ಸರ್ಕಾರಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ತಗೊಂತಾರೆ. ದಯವಿಟ್ಟು ತಾವು ಇದರಲ್ಲಿ ಅರ್ಥ ಮಾಡ್ಕೋಬೋದು. ಸೊ ಹೆಂಗೆ ಬಂದಿದೆ ಅಂತ. ನಾವು ಇನ್ನೂ ಟೈಮ್ ಇದೆ, ಟೈಮ್ ಇನ್ನೂ ಪಕ್ವಾಗಿದೆ. ಮುಂದಿನ ದಿನಗಳಲ್ಲೆಲ್ಲ ಓಪನ್ ಆಗಿ ಯಾರ್ಯಾರು ಏನೇನು ಹೆಂಗೆ ಹೆಂಗೆ ಅಂತ ಹೇಳ್ತೀವಿ. ಇವ್ರು ಬೇಗ ಸರ್ಕಾರ ಎಚ್ಚೆತ್ಕೊಂಡ್ರೆ ಸರಿ. ಏನು ಈಗ ಎಲ್ಲ ಇಲಾಖೆಗಳು ಮಧ್ಯವರ್ತಿಗಳು, ಅಂದರೆ ನಾವು ಬೇರೆ ಪದ ಉಪಯೋಗಿಸೋದು ಬೇಡ, ಮಧ್ಯವರ್ತಿಗಳು ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅಂದರೆ ಸಚಿವರು ಆದೇಶನ ಅವ್ರು ಮೀಟಿಂಗ್ ಮಾಡೋದೇ ಬೇರೆ, ಬಟ್ ಅಲ್ಲಿ ನಡ್ಕೊಳೋದೇ ಬೇರೆ.
ಇದನ್ನೇ ಅಸ್ತ್ರ ಮಾಡಿಕೊಂಡಿರುವ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ವಿಧಾನಸೌಧದಲ್ಲಿ ಸಚಿವರ ಕಚೇರಿಗಳು ಕಲೆಕ್ಷನ್ ಸೆಂಟರ್ ಆಗಿವೆ ಅಂತ ಅಶೋಕ್ ಕಿಡಿಕಾರಿದ್ದಾರೆ. ಇನ್ನು ಕೇಂದ್ರ ಸಚಿವ ಸೋಮಣ್ಣ ಕೂಡ ಕುಟುಕಿದ್ದಾರೆ.
ವಿಧಾನಸೌಧದ ಯಾವುದೇ ಮಂತ್ರಿ ಆಫೀಸ್ಗೆ ಹೋಗಿ, ಅದು ಕಲೆಕ್ಷನ್ ಸೆಂಟರ್, ಮಂತ್ರಿಗಳ ಆಫೀಸೆಲ್ಲ ಕಲೆಕ್ಷನ್ ಸೆಂಟರ್, ಅವರ ಬಂಧುಗಳೆಲ್ಲ ಕಲೆಕ್ಷನ್ ಏಜೆಂಟ್ಗಳು. ಒಳ್ಳೆ ಸಂಪನ್ಮೂಲ ಇತಿಹಾಸದಲ್ಲಿ ನೋಡಿ, ಅವ್ರಿಗೆ 50,000 55,000 ಕೋಟಿ ಗ್ಯಾರಂಟಿಗೆ ಬೇಕಾಗಿರೋದು, 80,000 ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಇವಾಗ ಹಾಕಿರೋ ಟ್ಯಾಕ್ಸ್ಗಳನ್ನೆಲ್ಲ ಲೆಕ್ಕ ಹಾಕಿದ್ರೆ 80,000 ಕೋಟಿ ಕಸನೂ ಬಿಡ್ತಾ ಇಲ್ಲ. ಕಸದಿಂದ ರಸ ತೆಗಿತಾ ಇರುವಂತ ಕಳ್ಳರು ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್.
ಗುತ್ತಿಗೆದಾರರು ನಮಗೂ ಹಂಗೆ ಮಾಡಿದ್ರು, ನಮ್ಮನ್ನು ತೆಗೆದ್ರು. ಇವಾಗ ಅವ್ರನ್ನೂ ಮಾಡೋ ಅವ್ರನ್ನೂ ತೆಗಿತಾರೆ. ಏನಾಗಿದೆ, ಯಥಾರಾಜ ತಥಾ ಪ್ರಜೆ. ಯಾವುದು ಏನು ಇಲ್ದಿರ ಗಾಳಿ ಆಡೋದಿಲ್ಲ. ನಮ್ಮಲ್ಲಿ ಏನೋ ಇದೆ ಅಂತ ಅಂದ್ಬಿಟ್ಟು ಅದಕ್ಕೆ ಭಾರಿ ಮೇಲೆ ಕೊಟ್ಟರು ಕಾಂಗ್ರೆಸ್ ಅವ್ರು. ಇವಾಗ ಪುಣ್ಯಾತ್ಮರು ಅವ್ರೇನು ಹೇಳ್ತಾರೆ ಅನ್ನೋದನ್ನ ಅವರೇ ಅರ್ಥ ಮಾಡ್ಕೋಬೇಕು. ಅದನ್ನು ಬಿಟ್ಟು ಅವ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಸಲಹೆಗಾರರೇ ಇದು ನಂಬರ್ 1 ಭ್ರಷ್ಟ ಸರ್ಕಾರ ಅಂತ ಅಂದ್ಬಿಟ್ಟು ಹೇಳ್ತಕ್ಕಂಥ ಸಂದರ್ಭ ಬಂದಿರುವಾಗ ಅವ್ರನ್ನ ಯಾಕೆ ನಾವು ಯೋಚನೆ ಮಾಡಬೇಕು? ಒಂದು ಸತ್ಯ, ಇಂಥ ಸರ್ಕಾರ ಇರಬಾರ್ದು.
ಇನ್ನು ಗುತ್ತಿಗೆದಾರರ ಆರೋಪದ ಸಂಬಂಧ ಪ್ರತಿಕ್ರಿಯೆ ನೀಡಿರುವ ಸಚಿವರಾದ ಪ್ರಿಯಾಂಕ್ ಖರ್ಗೆ ಏನಾದರೂ ಇದ್ರೆ ದೂರು ಕೊಡ್ಲಿ ಎಂದಿದ್ದಾರೆ.
ನೋಡಿ, ಅದ್ರ ಬಗ್ಗೆನೂ ಈಗಾಗಲೇ ಬೆಳಿಗ್ಗೆ ಚರ್ಚೆ ಮಾಡಿದ್ದೀನಿ. ಅಂಥದ್ದು ಏನಾದರೂ ಇದ್ರೆ ಕೊಡ್ಲಿ. ಎಲ್ಲ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಅಂಥದ್ದು ಏನಾದರೂ ಇದ್ರೆ ನಾವೇ ರಾಜೀನಾಮೆ ಕೊಡ್ತೀನಿ ಅಂದ್ಬಿಟ್ಟು ಬೋಸರಾಜು ಅವರು ಕೂಡ ಹೇಳಿದ್ದಾರೆ, ಮತ್ತೆ ಬೇರೆ ಮಂತ್ರಿಗಳು ಕೂಡ ಹೇಳಿದ್ದಾರೆ. ಇದೇನಾಗ್ತಾ ಇದೆ, ಇದು ಅವರು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಈಗ ಕಾಂಟ್ರಾಕ್ಟ್ ತಗೋಬೇಕಾದ ಹಿಂದಿನ ಸರ್ಕಾರದಲ್ಲಿ ಏನೇನಾಗಿದೆ ಅಂತ ಅವರಿಗೆ ಗೊತ್ತಿದೆ.
40% ಹೇಳಿದವ್ರು ಯಾರು? ನಾವ್ ಹೇಳಿದ್ದಲ್ಲ.
ಅವ್ರು ಬಂದು ಆರೋಪ ಮಾಡಿರ್ತಾರೆ, ಅವ್ರು ಹೇಳ್ತಾ ಇದ್ದಾರೆ. ಅಲ್ಲ, ಇದ್ರ ಬಗ್ಗೆ ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. 40% ನಾವ್ ಹೇಳಿಲ್ಲ, ಅದು ಹೇಳಿದ್ದು 40% ನೀವ್ ಹೇಳಿದ್ರಿ ಅಂತ ಹೇಳಿದ್ರು. 40% ನಾವ್ ಹೇಳಿರ್ತಕ್ಕಂಥದ್ದಲ್ಲ, ಈಗ ನಮ್ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಅವರೇ ಇದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಕ್ರಮ ತಗೊಳುತ್ತೆ.
ನೋಡಿ, ಇದೆಲ್ಲ ಭಾರತೀಯ ಜನತಾ ಪಕ್ಷದವರ ಒಂದು ಸುಳ್ಳು ಹೇಳಿಕೆಗಳು. ಇವತ್ತು ಅವ್ರ ಮೇಲೆ ಏನು ಆರೋಪ ಇದೆ, 40% ಕಮಿಷನ್ ಬಗ್ಗೆ ಇವತ್ತು ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ, ಕೇಳಿ ಚರ್ಚೆ ಆಗಿದೆ. ಅದರಲ್ಲಿ ಭಾಗಶಃ ಬಹಳಷ್ಟು ಕಡೆ ಅಕ್ರಮವಾಗಿ ಆಡಳಿತಾತ್ಮಕ ಅನುಮೋದನೆ ಇಲ್ಲದೆ, ಕಾಮಗಾರಿ ಇಲ್ಲದೆ ಪೇಮೆಂಟ್ ಆಗಿದ್ದು ಸಾಬೀತಾಗಿದೆ.
ಹೀಗೆ ಸರ್ಕಾರ ಮತ್ತು ವಿಪಕ್ಷದ ನಡುವೆ 40% ಮತ್ತು 60% ಸಮರ ಶುರುವಾಗಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಕಾದು ನೋಡಬೇಕಿದೆ. Bureau report, TV9.